Audio Jungle.
Sankeshwar ನಗರದಲ್ಲಿ ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಅಧಿಕ ತಿಂಗಳದ ನಿಮಿತ್ತವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮಹಾಪ್ರಸಾದ ವಿತರಣೆ ನಡೆಯಿತು. ಶ್ರೀ ಅಣ್ಣಪ್ಪಣ್ಣ ಕುಂಬಾರ್ ಇವರ ನೇತೃತ್ವದಲ್ಲಿ, ಇವರ ಭಕ್ತಿಯಿಂದ ಮತ್ತು ಇವರ ಸಹಾಯ ಸಹಕಾರದೊಂದಿಗೆ ಇಂದು ಸಹಸ್ರಾರು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತ್ತು. ಸುಮಾರು ನಾಲ್ಕು ಸಾವಿರ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಐದು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಮಹಾಪ್ರಸಾದ ಸ್ವೀಕರಿಸಿ ಪುನೀತರಾದರು. ಭಕ್ತಿಮಯಿಂದ, ಶ್ರದ್ಧೆಯಿಂದ ಹಾಗೂ ವಿಶ್ವಾಸದಿಂದ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮ ನಡೆಯುತ್ತದೆ. ಶ್ರೀ ಅಣ್ಣಪ್ಪ ಕುಂಬಾರ್ ಇವರ ಭಕ್ತಿಯಿಂದ ಜನರು ಇಲ್ಲಿ ಜನಜಂಗುಳಿಯಾಗಿ ಆಗಮಿಸಿ ದರ್ಶನ ಪಡೆದು ಪುನೀತರಾಗುತ್ತಾರೆ. ಶ್ರದ್ಧಾ ಭಕ್ತಿಯಿಂದ ಆಗಮಿಸಿದ ಭಕ್ತಾದಿಗಳು ಶ್ರೀ ದೇವಿಯ ದರ್ಶನ ಪಡೆದಿದ್ದಾರೆ. ಶ್ರೀ ದೇವಿಗೆ ವಿಶಾಲ ಲಕ್ಷ್ಮಿ ಎಂಬ ಪ್ರಸಿದ್ಧತೆ ಹೆಸರು ವಾಸಿ ಆಗಿರುತ್ತದೆ. TEJ PRABHU NEWS, Sankeshwar.
ಬರ್ರಿ.
ಈ ಭೂಷಾಳ ಲಕ್ಷ್ಮಿ ಅಂತಂದು ಜಾಗೃತ ದೇವಿ ಪುರಾತನ ಕಾಲದಿಂದನ ಈ ದೇವಿ ವಾಸಸ್ಥಾನ ಎಲ್ಲೈತಿ. ಆದ್ರೆ ನಮ್ಮ ಮನೆತನದೊಳಗಾದ್ರೂ ಹಿಂದೆ ನಮ್ಮ ಹಿರಿಯರನ್ನು ಪೂಜೆ ಮಾಡ್ಕೋತನ ಬಂದಿದ್ರು. ಅದ್ರ ಹಿಂದೆ ನಾವು ಪೂಜೆ ಮಾಡ್ಕೋತ ದೇವಿ ವಾಣಿ ಆಗ್ತಿರ್ತಾವೆ. ಆ ವಾಣಿ ಪ್ರಕಾರ ಈ ದೇವಿ ಅನ್ನ ಪ್ರಸಾದ ಮೂರು ವರ್ಷಕ್ಕೊಮ್ಮೆ ಅಧಿಕ ಮಾಸದೊಳಗಾಗಿ ಪ್ರಸಾದ ಮಾಡ್ತಿದ್ವು. ಅದರ ಹಿಂದಿನ ಸಲನೂ ಜರ ಲಾಕ್ಡೌನ್ ಆಗೋದ್ರಿಂದ ಅನ್ನ ಪ್ರಸಾದ ಮಾಡಲಿಲ್ಲ. ಆಗ ಮುಸ್ತಾದೇವಿ ಭಕ್ತರು ಮುತ್ತೈದೆಯರು ಉಡಿ ತುಂಬಿ ಬರೀ ಉಂಡಿ ಪ್ರಸಾದ ಕೊಟ್ಟು ಕೇಸಿಂದು ಮುಕ್ತಾಯ ಮಾಡಿದ್ವು. ಈ ಸಲ ಮಳೆಗಾಲ ಇರೋದ್ರಿಂದ ಮಹಾಪ್ರಸಾದ ಮಳೆಗಾಲದಾಗ ಮಾಡಲಿಲ್ಲ. ಈ ಮಾರ್ಗಶಿರ ತಿಂಗಳೊಳಗಾಗಿ ಮಾಡಿ ಅನ್ನ ಪ್ರಸಾದ ಮಾಡಬೇಕನ್ನೋ ಇಚ್ಛಾದಿಂದ ಮಾಡಿದೆವು. ಆದರೆ ಈ ದೇವಿ ಪ್ರಸಾದದಿಂದ ಭಕ್ತರಿಗೆ ಅನುಕೂಲನೂ ಐತಿ. ದೇವಿ ಸೇವಾದಿಂದ ನಮಗೂ ಜರ ದೇವಿ ಅನುಗ್ರಹ ಹೆಚ್ಚಿರೋದ್ರಿಂದ ನಮ್ಮ ಮನೆತನದವರು ಉದ್ಧಾರ ಮಾಡ್ಕೋತ ಬಂದಿದ್ದಳು. ಅಂದರೆ ಯಾರ ಕಡೆಯಿಂದ ಏನು ಅಪೇಕ್ಷೆ ಮಾಡಿ ಬೇಡಬೇಕು ಅವರಿಂದನ ನಾವು ಪ್ರಸಾದ ಮಾಡಬೇಕು ಈ ಅನುಮತಿ ಅಂತೂ ಇಟ್ಟಿಲ್ಲ. ಮತ್ತು ಯಾರ ಏನ ನಮ್ಗೆ ಇದು ದೇವಿಗೆ ನಾವು ಪ್ರಸಾದ ಮಾಡಾತೇವು ಕೊಡಾಕನ ಬೇಕು ಹಿಂಗೆ ಹಠವಾದಿ ನಾವೇನು ತೊಟ್ಟಿಲ್ಲ. ಈ ಪ್ರಕಾರ ಹಿಂಗೆ ನಡ್ಸ್ಕೋತ ಬಂದಿದ್ದೆವು. ಈ ಇಚ್ಛೆ ಮುಂದೆ ನಮ್ಮ ಮಕ್ಕಳು ನಡೆಸಲಿ ಅನ್ನೋದೊಂದು ಈ ದೇವಿ ಕಡೆ ನಾವು ಪಾದಾರ್ಪಣೆಯಾಗಿ ಬೇಡ್ಕೋತಿರ್ತೇವೆ. ಇಷ್ಟ ಬರೋದಂತೂ ನಾಲ್ಕು ಸಾವಿರ ಮೇಲ್ಪಟ್ಟು ಬರ್ತಿರ್ತೈತಿ. ಮೂರು ಸಲ ಮೂರು ಸಾವಿರ ಬ್ಲೌಸ್ ಪೀಸ್ ತರಿಸಿ ಹಿಂದಿನ ಸಲ ಉಡಿ ತುಂಬಿದ್ದು, ಈ ಸಲ ಅಂತೂ ನಾಲ್ಕು ಸಾವಿರ ತನಕ ತರಿಸಿದೆವು. ಈಗ ಸದ್ಯನೇ ಎರಡೂವರೆ ಸಾವಿರ ತನಕ ದಾಟೈತಿ. ಇನ್ನು ಸಾಯಂಕಾಲ ತನಕ ಏನಾಗ್ತೈತಿ ನೋಡೋದು.
ಸಾವಿರ ತನಕ ಅಂತೂ ಮಿನಿಮಮ್ ಆಗತ್ತಿರ್ತೈತಿ. ಆದ್ರೆ ಮುತ್ತೈದೆಯರು ಉಡಿ ತುಂಬೋದು ಮೂರು ಸಾವಿರ ಮೇಲ್ಪಟ್ಟನ. ನೀವು ಕೈ ಮುಂದೆ.
ನಾನು ಹೇಳ.